134, 149. ಸರಿಯಾದ ಉತ್ತರ 129ನೇ ಸ್ಥಾನ. ಲಿಂಗ ಸಮಾನತೆಯಲ್ಲಿ ಭಾರತ 129ನೇ ಸ್ಥಾನದಲ್ಲಿದೆ. ಕಳೆದ ವರ್ಷಕ್ಕಿಂತ 2 ಸ್ಥಾನ ಕೆಳಗೆ ಕುಸಿದಿದೆ. ವಿಶ್ವ ಆರ್ಥಿಕ ವೇದಿಕೆ ಈ ಸೂಚ್ಯಂಕವನ್ನು ಬಿಡುಗಡೆ ಮಾಡುತ್ತೆ. ಲಿಂಗ ಸಮಾನತೆ ಸೂಚ್ಯಂಕವನ್ನು ಬಿಡುಗಡೆ ಮಾಡುವಂತಹ ಸಂಸ್ಥೆ ವಿಶ್ವ ಆರ್ಥಿಕ ವೇದಿಕೆ, ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತ ಕರಿತೀವಿ, WEF. ಶಿಕ್ಷಣ ಮತ್ತು ರಾಜಕೀಯ ಸಬಲೀಕರಣಗಳ ಮಾನದಂಡಗಳಲ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಕುಸಿತ ಆಗಿದೆ. ಇದರಲ್ಲಿ ಈ ಬಾರಿ 2 ಅಂಕಗಳ ಕುಸಿತಕ್ಕೆ ಕಾರಣವಾಗಿದೆ. ಆರ್ಥಿಕ ಪಾಲ್ಗೊಳ್ಳುವಿಕೆ ಮತ್ತು ಅವಕಾಶಗಳು ಮಾನದಂಡದಲ್ಲಿ ಕೊಂಚ ಏರಿಕೆಯಾಗಿವೆ. 146 ದೇಶಗಳನ್ನು ಒಟ್ಟಾರೆಯಾಗಿ ಕನ್ಸಿಡರ್ ಮಾಡಿದ್ದಾರೆ ಈ ಸೂಚ್ಯಂಕದಲ್ಲಿ. ಐಸ್ಲ್ಯಾಂಡ್ ದೇಶ ಮೊದಲ ಸ್ಥಾನವನ್ನು ಕಾಯ್ದುಕೊಂಡಿದ್ರೆ ಸುಡಾನ್ ದೇಶ ಕೊನೆ ಸ್ಥಾನದಲ್ಲಿದೆ. ಐಸ್ಲ್ಯಾಂಡ್ ಮೊದಲನೇ ಸ್ಥಾನ, ಫಿನ್ಲ್ಯಾಂಡ್ 2, ನಾರ್ವೆ 3, ನ್ಯೂಜಿಲೆಂಡ್ 4, ಸ್ವೀಡನ್ 5, ಅಮೆರಿಕ 43, ಬ್ರಿಟನ್ 14, ಭಾರತ 129, ಪಾಕಿಸ್ತಾನ 145, ಇನ್ನು ಕೊನೆ ರಾಷ್ಟ್ರ ಸುಡಾನ್ 146ನೇ ಸ್ಥಾನವನ್ನ ಪಡ್ಕೊಂಡಿವೆ. ಇಂಪಾರ್ಟೆಂಟ್ ಆಗಿರುತ್ತೆ, ಇಲ್ಲಿ ನೋಡ್ಕೊಳ್ಳಿ. ಇನ್ನು ದಕ್ಷಿಣ ಏಷ್ಯಾದಲ್ಲಿ ಬಾಂಗ್ಲಾದೇಶ, ನೇಪಾಳ, ಶ್ರೀಲಂಕಾದ ನಂತರ ಭಾರತಕ್ಕೆ ಸ್ಥಾನ ಸಿಕ್ಕಿದೆ. ಇನ್ನು ನೆರೆಯ ರಾಷ್ಟ್ರ ಪಾಕಿಸ್ತಾನ ಕೊನೆಯ ರಾಷ್ಟ್ರದಿಂದ ಒಂದು ಸ್ಥಾನ ಮೇಲಿದೆ, 145ನೇ ಸ್ಥಾನವನ್ನ ಕಾಯ್ದುಕೊಂಡಿದೆ. ಕಳೆದ 50 ವರ್ಷಗಳಲ್ಲಿ ರಾಜ್ಯಗಳ ಮುಖ್ಯಸ್ಥರ ಹುದ್ದೆಯಲ್ಲಿ ಲಿಂಗ ಸಮಾನತೆ ಹೋಲಿಕೆಯಲ್ಲಿ ಭಾರತ 10ನೇ ಸ್ಥಾನದಲ್ಲಿದೆ. ಆದರೆ ಕೇಂದ್ರ ಸರ್ಕಾರದ ಸಚಿವರ ಸ್ಥಾನಗಳಲ್ಲಿ ಕೂಡ ಕಡಿಮೆಯಾಗಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇನ್ನು ಪ್ರೌಢ ಶಿಕ್ಷಣಕ್ಕೆ ದಾಖಲಾಗುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹೋಲಿಕೆಯಲ್ಲಿ ಭಾರತ 65ನೇ ಸ್ಥಾನವನ್ನು ಪಡ್ಕೊಂಡಿದೆ. ರಾಜ್ಯ ಸರ್ಕಾರಗಳ